Hello hi friends, K P crazy ವರ್ಲ್ಡ್ಸ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ಇನ್ನೂ ಯಾರ್ಯಾರು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಬಾಜು ಇರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಅಂದರೆ ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಬನ್ನಿ, ಇವಾಗ ಕಾರ್ತಿಕೋತ್ಸವ ಎಲ್ಲ ಆಗಿ ಮುಗೀತಲ್ಲ, ಅದು ಕಾರ್ತಿಕ ಇದು ಕಾರ್ತಿಕ ತಿಂಗಳಲ್ಲಿ ನಾವು ಯಾವ ರೀತಿ ಕಾರ್ತಿಕ ದೇವರಿಗೆ ಕಾರ್ತಿಕವನ್ನು ಹಚ್ತೀವಿ ಅಂದರೆ, ನಮ್ಮದು ಮನೆ ದೇವರು ಶ್ರೀ ಕಾರಡ್ಗಿ ವೀರಭದ್ರೇಶ್ವರ, ಅಮ್ಮನ ಮನೆ ಕಡೆಯಿಂದ ತವ್ರ ಮನೆಯದು, ಗಂಡನ ಮನೆಯದ್ದು ಬಂದುಬಿಟ್ಟು ಕುರುವತ್ತಿ ಬಸವಣ್ಣ ಮತ್ತು ಬಾದಾಮಿ ಬನಶಂಕರಮ್ಮ. ಇದು ನಮ್ಮದು ಅಮ್ಮ, ನಮ್ಮ ತಮ್ಮ, ನಮ್ಮ ಅಮ್ಮ ಎಲ್ಲರೂ ದೇವರಿಗೆ ಹೋಗಿ ದೀಪವನ್ನು Laksha Deepotsav ಅಂತ ಹೇಳ್ತೀವಿ. ಆವತ್ತು ಅಮಾವಾಸ್ಯೆ ದಿನ ಲಕ್ಷ ದೀಪೋತ್ಸವವಿತ್ತು. ಶ್ರೀ ಕಾರೊಡಗಿ ವೀರಭದ್ರೇಶ್ವರ ಮನೆ ದೇವರು, ಅಲ್ಲಿಗೆ ಎಲ್ಲರೂ ಹೋಗಿದ್ದರು. ಆವಾಗಿನ ಕ್ಲಿಪ್ ಹಾಕಿದ್ರು ಅವರು. ಇದು Laksha Deepotsav ಅಂತ ಅಮಾವಾಸ್ಯೆ ದಿನ ಆಚರಣೆ ಮಾಡಿದ್ರಂತೆ. ತುಂಬ ಚೆನ್ನಾಗಿತ್ತು, ಎಲ್ಲ ಕಡೆ ದೀಪಗಳನ್ನು ಹಚ್ಚಿದ್ರು ಅಂತ ಹೇಳ್ತಾಯಿದ್ರು. ಅದೇ ರೀತಿ ಎಲ್ಲ ಕಡೆ ದೇವಸ್ಥಾನದಲ್ಲಿ ಅವತ್ತಿನ ದಿನ ನೋಡ್ಬೋದು ನೀವು. ಕಾರ್ತಿಕ ಮಾಸ ಸ್ಟಾರ್ಟ್ ಆದಾಗಿಂದನೂ ಈಗ ಸೋಮವಾರ, ಈಗ ಶಿವಂದು, ಶಿವ ಬಸವಣ್ಣ, ಈ ರೀತಿ ಆಯಾ ವಾರದಿಂದನೇ ಅಲ್ಲಿ ದೇವಸ್ಥಾನದಲ್ಲಿ ದೀಪಗಳನ್ನು ಹಚ್ಚೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಂದರೆ ನಾವು ನಮ್ಮ ಕಡೆ ಎಲ್ಲ ಕಾರ್ತಿಕ ಹಚ್ಚೋದು ಅಂತ ಹೇಳ್ತೇವೆ. ಅಂದರೆ ನಮ್ಮ ನಮ್ಮ ಮನೆ ದೇವ್ರಿಗೆ ಹೋಗಿ ಈ ರೀತಿ ದೀಪಗಳನ್ನೆಲ್ಲ ಹಚ್ಚಿ ಅದೇ ದರ್ಶನ ತೊಗೊಂಡು ಬರ್ತೀವಿ. ಅದೇ ರೀತಿ ನಾವು ಇಲ್ಲಿ ಇವಾಗ ಗುಜರಾತಲ್ಲಿರೋದ್ರಿಂದ ಆವಾಗ ದೀಪಾವಳಿಗೆ ಹೋಗಿದ್ವಲ್ಲ, ಆವಾಗ ಅಲ್ಲಿ ನಾವು ದೇವ ಹುಬ್ಬಳ್ಳಿಯಲ್ಲಿರುವ ಸಿದ್ಧಾರೂಢ ಮಠಕ್ಕೆ ಹೋಗಿ ಹಚ್ಚಿ ಬಂದಿದ್ವಿ. ಇದು ನಾವು ಇಲ್ಲಿ ಬಂದ ಮೇಲೆ ಈಗ ಅಮಾವಾಸ್ಯೆ ದಿನದ್ದು ಚೆನ್ನಾಗಿದೆ ಅಲ್ಲ Laksha Deepotsav. ಎಲ್ಲ ಕಡೆ ದೀಪಗಳು ನೋಡೋದಕ್ಕೆ ಚೆನ್ನಾಗಿ ಅನಿಸುತ್ತೆ. ಅವತ್ತಿನ ದಿನ ಎಲ್ಲರೂ ಅವ್ರವ್ರು ಹೋಗಿ ಒಂದು ಐದು ದೀಪಗಳನ್ನಾದರೂ ತೊಗೊಂಡು ಬತ್ತಿ ಎಣ್ಣೆ ಎಲ್ಲ ತೊಗೊಂಡೋಗಿ ಚುರುಮರಿ ತೊಗೊಂಡಿರ್ತಾರೆ, ಕಡಲೆಪುರಿ ಅಂತ ಹೇಳ್ತಾರಲ್ಲ, ಚುರುಮರಿ ತೊಗೊಂಡು ಅಲ್ಲಿ ಹಾಕಿ ಐದು ದೀಪನ, ಐದು ಅಂದರೆ ಮಿನಿಮಮ್ ಐದು, ಅವ್ರು ಎಷ್ಟಾದರೂ ಜಾಸ್ತಿನೂ ಹಚ್ಚಿರ್ತಾರೆ, ಹಾಗೇನಿಲ್ಲ ಐದು ಅಂತಲೇ ಎಲ್ಲ. ಹಾಗೆ ಐದಾದರೂ ಹಚ್ಚಿ ನಮ್ಮ ಒತ್ತಟೆಯಿಂದ ಹಿಂಗೆ ಡಿಸೈನ್ ಒಬ್ಬೊಬ್ಬರು ಓಮ್ ಅಂತ ಬರೆದಿರ್ತಾರೆ, ಅವ್ರಿಗೆ ಹೆಂಗೆ ಇಷ್ಟ ಹಾಗೆಲ್ಲ ಬರೆದು ಅಲ್ಲಿ ದೀಪನ ಹಚ್ಚಿ ಮತ್ತು ಎಣ್ಣೆನೂ ಜಾಸ್ತಿ ಎಣ್ಣೆ ತೊಗೊಂಡು ದೇವಸ್ಥಾನಕ್ಕೆ ಕೊಡ್ತಾರೆ. ಕೊಟ್ಟು ಅಲ್ಲೆಲ್ಲ ನಾವು ದೇವಸ್ಥಾನ ದರ್ಶನ ಮಾಡಿ ಕಾಯೆಲ್ಲ ಒಡೆಸ್ಕೊಂಡು ಹಣ್ಣು ಹಂಪಲು ಮಾಡಿಕೊಂಡು ಬರ್ತೀವಿ. ಈ ರೀತಿ ಕಾರ್ತಿಕ ಹಚ್ಚೋದು ಅಂತ ಹೇಳ್ತಾರೆ. ನಿಜವಾಗ್ಲೂ ನೋಡಿ ಖುಷಿ ಆಯಿತು, ಎಷ್ಟು ಚೆನ್ನಾಗಿದೆ ಅಲ್ಲ. ಎಲ್ಲ ಕಡೆ ಎಷ್ಟೊಂದು ದೀಪಗಳಿರುತ್ತೆ. ಇದು ನಾವು ದೀಪಾವಳಿ ಮುಗಿಸ್ಕೊಂಡು ಬರೋಕ್ಕಿಂತ ಮುಂಚೆ ಸಿದ್ಧಾರೂಢ ಮಠಕ್ಕೆ ಹೋಗಿದ್ವಿ. ಆವಾಗ ಕಾರ್ತಿ ಅವತ್ತು ಸೋಮವಾರ ಇತ್ತು, ಅದಕ್ಕೆ ಕಾರ್ತಿಕ ಹಚ್ಚಿ ಹೋದ್ರಾಯ್ತು ಅಂತಂದು ಅವತ್ತಿನ ದಿನವೇ ಈ ರೀತಿ ಕಾರ್ತಿಕ ಹಚ್ಚಿ ಅವಾಗಿನ್ನೂ ಅದೇ ಫಸ್ಟು ದೀಪಾವಳಿ ಮುಗಿದಿಂದ ಫಸ್ಟು ಕಾರ್ತಿಕ ಒಂದನೇ ಸೋಮವಾರ ಅದು. ಅವತ್ತಿನ ದಿನ ಅಷ್ಟಿನ್ನು ಜಾಸ್ತಿ ಜನ ಕಾರ್ತಿಕ ದೀಪವನ್ನು ಹಚ್ಚೋರಿರಲಿಲ್ಲ, ಸ್ವಲ್ಪ ಜನ ಅಷ್ಟೇ ಇದ್ದರು. ಬಟ್ ಇಲ್ಲಿನೂ Laksha Deepotsav ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಎಷ್ಟು ಪೂರ ಮಠಕ್ಕೆಲ್ಲ ಅಲಂಕಾರ ಮಾಡಿ ಈ ಜಾ ತುಂಬ ಚೆನ್ನಾಗಿರುತ್ತೆ ಇಲ್ಲಿನೂ ಕೂಡ. ಈ ಕಾರ್ತಿಕ ಅಮಾವಾಸ್ಯೆ ಬಂದ ಮೇಲೆ ಎಲ್ಲ ದೇವಸ್ಥಾನಗಳಲ್ಲೂ ಲಾಸ್ಟಿಗೆ Laksha Deepotsav ಇರುತ್ತಲ್ಲ, ಧರ್ಮಸ್ಥಳ ಆಯ್ತು, ಇಲ್ಲಿ ಎಲ್ಲ ಕಡೆಯೂ ಚೆನ್ನಾಗಿ ಅಲಂಕಾರ, ತುಂಬ ಚೆನ್ನಾಗಿ ಅಲಂಕಾರ ಮಾಡಿ. ಮತ್ತು ಹುಬ್ಬಳ್ಳಿಯಲ್ಲಿ ಸಿದ್ಧಾರೂಢ ಅಜ್ಜನ ಮಠ ಅಂದರೆ ಯಾರಾದರೂ ಹೇಳ್ತಾರೆ, ತುಂಬ ಪ್ರಸಿದ್ಧವಾದ ಮತ್ತು ಧಾರ್ಮಿಕ ಸ್ಥಳ ಅಂತ ಹೇಳ್ಬೋದು. ನಿಜವಾಗ್ಲೂ ಸಿದ್ಧಾರೂಢ ಅಜ್ಜ ನಂಬಿದವ್ರಿಗೆ ನಂಬಿ ಕೆಟ್ಟವರಿಲ್ಲ ಅಂತ ಹೇಳ್ತಾರೆ. ನಿಜ, ನೀವು ಒಮ್ಮೆ ಆದರೂ ಅದು ಹುಬ್ಳಿಗೆ ಹೋದರೆ ಸಿದ್ಧಾರೂಢ ಅಜ್ಜನ ಮಠಕ್ಕೆ ಹೋಗಿ ಭೇಟಿಯಾಗಿ ಬನ್ನಿ. ಯಾಕಂದರೆ ಅಲ್ಲಿ ಹೋದರೆ ಎಷ್ಟು ಪ್ರಶಾಂತತೆ ಅನಿಸುತ್ತೆ, ಮನಸ್ಸಿಗೆ ನೆಮ್ಮದಿ. ಅಲ್ಲಿ ಒಮ್ಮೆ ದರ್ಶನ ಪಡ್ಕೊಂಡು ಬಂದರೆ ಜನ್ಮ ಸಾರ್ಥಕ ಅನಿಸುತ್ತೆ, ಅಷ್ಟೊಂದು ಖುಷಿಯಾಗುತ್ತೆ ನಿಜವಾಗ್ಲೂ. ಈ ರೀತಿ ಮಠ ನಮ್ಮ ಹುಬ್ಳಿಲೇ ಇದೆ ಅಂತ ಹೇಳೋಕ್ಕೆ ತುಂಬ ಖುಷಿಯಾಗುತ್ತೆ ಮತ್ತು ಹೆಮ್ಮೆ ಕೂಡ ಆಗುತ್ತೆ. ಸಿದ್ಧಾರೂಢಜ್ಜ ಎಲ್ರಿಗೂ ಒಳ್ಳೇದು ಮಾಡಲಿ, ಯಾರು ವಿಡಿಯೋ ನೋಡ್ತಿದ್ದಾರೆ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಈ ಮೂಲಕ ಕೇಳ್ಕೊತೀನಿ. ನಿಜ ನಾವು ಅಜ್ಜನ ನಂಬಿಕೊಂಡು ನಾವೇನೇ ಕಾರ್ಯಗಳನ್ನು ಮಾಡಿದರೂ ಎಲ್ಲ ಕಾರ್ಯಗಳು ನಿರ್ವ ಸಂಪೂರ್ಣವಾಗುತ್ತೆ, ನಾವು ಅಂದ್ಕೊಂಡಂಗೆ ಆಗುತ್ತೆ ಅನ್ನೋದು ನಂಬಿಕೆ. ಆ ರೀತಿ ಆಗಿವೆ ಕೂಡ.
ಹುಬ್ಳಿಲಿ ಮತ್ತು ಸುತ್ತಮುತ್ತಲಿನ ಎಲ್ಲ ಪ್ರಸಿ ಎಲ್ಲೆಲ್ಲಿಂದನೂ ಜನ ಬರ್ತಾರೆ. ಯಾವಾಗಲೂ ತುಂಬ ರಶ್ ಇರುತ್ತೆ ಮಠ. ಈ ಲಾಸ್ಟಿಗೆ Laksha Deepotsav ದಿನ ಮತ್ತು ಏನು ಶ್ರಾವಣ ಈ ರೀತಿ ಎಲ್ಲ ತುಂಬ ರಶ್ ಅಂದರೆ ರಶ್ ಇರುತ್ತೆ. ಅಷ್ಟೊಂದು ಪ್ರಸಿದ್ಧವಾದ ಸ್ಥಳ ಅಂತ ಹೇಳ್ಬೋದು. ನಮ್ಮ ಮ್ಯಾರೇಜ್ ಕೂಡ ಇಲ್ಲೇ ಆಗಿದೆ. ಅದೊಂದು ತುಂಬ ಖುಷಿಯಾದ ಸಂಗತಿ. ಅಂದರೆ ಇಲ್ಲಿ ಹಿಂದ್ಗಡೆನೇ ಒಂದು ಕಲ್ಯಾಣ ಮಂಟಪ ಇದೆ. ಅಲ್ಲಿ ಇಲ್ಲಿ ಸಿದ್ಧಾರೂಢಜ್ಜನ ಮಠದ ಬಗ್ಗೆ ಹೇಳ್ಬೇಕಂದ್ರೆ ತುಂಬ ಅಂದರೆ ಎಷ್ಟೊಂದು ಅಚ್ಚರಿ ಸಂಗತಿಗಳಿವೆ. ಅಂದರೆ ಇಲ್ಲಿ ಒಂದು ದೀಪ, ಇಲ್ಲೇ ಇವರು ಅಜ್ಜರು ಭಜನೆ ಮಾಡ್ತಿರ್ತಾರಲ್ಲ, ಇವರು ಕಂಟಿನ್ಯೂ ಟ್ವೆಂಟಿ ಫೋರ್ ಅವರ್ಸು ಈ ರೀತಿ ಭಜನೆಯನ್ನು ಮಾಡ್ತಾ ಇರುತ್ತೆ ಇರ್ತಾರೆ. ಅದೇ ರೀತಿ ಇಲ್ಲಿ ದೀಪ ಇದೆ, ದೊಡ್ಡ ದೀಪ. ಇದು ದೀಪನೂ ಹಾಗೆ ಟ್ವೆಂಟಿ ಫೋರ್ ಅವರ್ಸ್ ಉರಿತಾ ಇರುತ್ತೆ. ಇದು ನಮ್ಮೂರ ಹತ್ರ ಇರೋದು. ಅಂದರೆ ನಮ್ಮೂರ ಬಾಜು ಕುಂದಗೋಳ ಇದೆ. ಕುಂದಗೋಳ ತಾಲೂಕು ತಾಲೂಕು ಅದು ನಮ್ಮದು ತಾಲೂಕು ಪ್ಲೇಸಲ್ಲಿರುವಂಥ ಬಸವಣ್ಣಜ್ಜವರ ಮಠ. ಇದು ಕೂಡ ತುಂಬ ಪ್ರಸಿದ್ಧವಾದ ಮಠ ಅಂತ ಹೇಳ್ಬೋದು. ತುಂಬ ಅಂದರೆ ಇಲ್ಲಿಯೂ ಕೂಡ ಎಷ್ಟೊಂದು ಒಳ್ಳೆಯ ಕಾರ್ಯಗಳು, ಮದುವೆ, ಧಾರ್ಮಿಕ ಕಾರ್ಯಕ್ರಮಗಳು ತುಂಬ ನಡೀತಾ ಇರುತ್ತೆ. ಇಲ್ಲಿ ಇದು ಈ ಮಠನೂ ತುಂಬ ಚೆನ್ನಾಗಿದೆ. ಇವಾಗೆಲ್ಲ ಕಟ್ತಾ ಇದ್ದಾರೆ. ತುಂಬ ಪ್ರಶಾಲವಾಗಿ ವಿಶಾಲವಾದಂಥ ಮಠ ಇದು ಬಸವಣ್ಣಜ್ಜರದು. ಇಲ್ಲಿ ಎಷ್ಟು ಚೆನ್ನಾಗಿ ಇಟ್ಟಿದ್ದಾರೆ ನೋಡಿ ಇವ್ರ ಮೂರ್ತಿ, ಬಸವಣ್ಣ ಮೊದಲಿರುವಂಥ ಬಸವಣ್ಣಜ್ಜರ ಮೂರ್ತಿ. ಅವ್ರ ಅಮ್ಮೋರು, ಅವ್ರಿಗೆಲ್ಲ ನಾವು ಬಸವಣ್ಣಜ್ಜರ ಅಂತಲೇ ಕರೆಯೋದು. ನಾವು ಸಣ್ಣವರಿದ್ದಾಗೆಲ್ಲ ಅವರು ಹಿಂಗೆ ಹೋದಾಗ ಎಷ್ಟು ಚೆನ್ನಾಗಿ ನಾವು ನೋಡಿದ್ದೀವಿ ಅವ್ರಿಗೆ ಸಣ್ಣವರಿದ್ದಾಗ. ಅಮ್ಮೋರು ಅವ್ರಿಗೆ ಬಸವಣ್ಣಜ್ಜರ ಅಂತಲೇ ಕರೆಯೋದು ಎಲ್ಲರೂ. ಇದು ಮಠ ಇವಾಗಿನ್ನೂ ಕಟ್ತಾ ಇದ್ದಾರೆ. ಇಲ್ಲಿ ದಾಸೋಹ ಭವನ, ಫಂಕ್ಷನ್ ಎಲ್ಲ ಮಾಡೋಕ್ಕೆ ಹಾಲ್ ಎಲ್ಲ ಇದೆ ಕೆಳಗಡೆ. ವಿದ್ಯಾರ್ಥಿಗಳ ಹಾಸ್ಟೆಲ್ ಕೂಡ ಇದೆ. ಇಲ್ಲಿ ಎಷ್ಟೊಂದು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸವನ್ನು ತಗೊಳ್ತಿದ್ದಾರೆ. ಈ ಮಠದ ವಿಡಿಯೋ ಇನ್ನೊಮ್ಮೆ ಪೂರ್ತಿಯಾಗಿ ಹಾಕ್ತೀನಿ. Thank you for watching.